ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಕೃಷ್ಣಮಾನ್ಯಂ ಸದಾ ಸರ್ವಸಹಿಷ್ಣುಂ ತತ್ವಪುಷ್ಟಿದಂ ವಿಷ್ಣುವ್ರತಪರಂ ವಂದೇ ವಿಷ್ಣುನಾಮಾರ್ಥಬೋಧಕಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಶ್ರೀ ಮಹೀಭರ್ತ್ರೇ ನಮಃ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಹೃತ್ಪೂರ್ವಕ ನಮನಗಳು. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾದ ಪರಬ್ರಹ್ಮನ ಸಾವಿರ ನಾಮಗಳಲ್ಲಿ ಮಹೀಭರ್ತ ಎನ್ನುವಂಥದ್ದು ಒಂದು ವಿಶಿಷ್ಟವಾದ ನಾಮ. ಈ ನಾಮಕ್ಕೂ ಕನಿಷ್ಠ ಪಕ್ಷ ನೂರು ಅರ್ಥಗಳಿವೆ ಅಂತ ಶ್ರೀಮದಾಚಾರ್ಯ ನಿರೂಪಣೆ ಮಾಡಿದ್ದಾರೆ. ಆ ಮಹೀಭರ್ತ ಎಂಬ ನಾಮದ ವಿಶಿಷ್ಟ ಅರ್ಥಾನುಸಂಧಾನಗಳನ್ನು ಶ್ರೀಮದಾಚಾರ್ಯದಯದಿಂದ ಎಲ್ಲ ವ್ಯಾಖ್ಯಾನಕಾರರು ಕೊಟ್ಟದ್ರಲ್ಲಿ ಕೆಲವನ್ನ ನಮ್ಮ ಗುರುಗಳೇನು ಅನುಗ್ರಹಿಸಿದ್ದಾರೆ, ಅದನ್ನು ಚಿಂತನೆ ಮಾಡಲಿಕ್ಕೆ ಪ್ರಯತ್ನ ಮಾಡುವ. ಮಹಿ ಅಂದರೆ ಭೂಮಿ, ಮಹಿ ಅಂದರೆ ಭೂಮಿ. ಮಹಿ ಭೂಮಿಯನ್ನು ಯಾರು ಬಿಭರ್ತಿ, ಮಹೀಂ ಭೂಮಿಂ ಬಿಭರ್ತಿ ಧರಿಸಿದ್ದಾನೋ ಧರಿಸುತ್ತಾನೋ ಅವನು ಮಹೀಭರ್ತ. ಸಂಸ್ಕೃತದಲ್ಲಿ ಭರ್ತ ಅಂದರೆ ಗಂಡ, ಭಾರ್ಯ ಅಂದರೆ ಹೆಂಡತಿ. ಭರಿಸುವವಳು ಭರಿಸುವವನು ಭರ್ತ, ಭರಿಸಲ್ಪಡುವವಳು ಭಾರ್ಯ ಅಂತ ಕರೆಯಲ್ಪಡ್ತಾಳೆ. ಭಗವಂತನ ಆ ಹೆಸರು ಮಹೀಭರ್ತ ಅಂತ. ಈ ಭೂಮಿಯನ್ನ ಧರಿಸಿದವನು ಅಂತ. ಹೇಗೆ ಧರಿಸಿದ್ದಾನೆ ಅಂತ ಅನೇಕ ಮುಖದಲ್ಲಿ ನೋಡಬಹುದು ನಾವು. ಸದ್ಯಕ್ಕೆ ಭೂಮಿ ಘನೋದಕ ಮಹಾಸಮುದ್ರ ಅದರಲ್ಲಿತ್ತು. ಆದರೆ ನೀರು ತನ್ನ ಕಕ್ಷೆಯನ್ನ ಕಳಚಿಕೊಂಡು ಸಮುದ್ರದಲ್ಲಿ ಬಿದ್ದಾಗ ಅದನ್ನು ಎತ್ತಿ ಹಿಡಿದವನು ಯಾರು? ದೇವರು, ಶ್ವೇತವರಾಹ. ಸ್ವಯಂಭೂಮನುಗಳು ಪ್ರಾರ್ಥನೆ ಮಾಡ್ತಾರೆ, ಸೃಷ್ಟಿಯಾಗಬೇಕು ಅಂತ ಬ್ರಹ್ಮದೇವರ ಆದೇಶ ಆಯಿತು. ಆದರೆ ಸೃಷ್ಟಿಯಾದರೆ ಮಕ್ಕಳನ್ನು ಎಲ್ಲಿಡುವುದು? ಭೂಮಿಯಲ್ಲಿಡಬೇಕು. ಭೂಮಿ ಇಲ್ಲ, ಅದು ನೀರಿನಲ್ಲಿ ಮುಳುಗಿಕೊಂಡಿದೆ ತನ್ನ ಕಕ್ಷೆಯನ್ನು ಕಳಚಿಕೊಂಡು. ಹೀಗಾಗಿ ಆ ಭೂಮಿಯನ್ನ ಎತ್ತಿ ಹಿಡಿದ್ರೆ ಅದರಲ್ಲಿ ಮಕ್ಕಳನ್ನು ನಾವು ಸೃಷ್ಟಿಸಿ ಇಡಬಹುದು ಅಂತ. ಅದಕ್ಕೆ ಬ್ರಹ್ಮದೇವರು ಪ್ರಾರ್ಥನೆ ಮಾಡ್ತಾರೆ ದೇವರನ್ನ. ಆವಾಗ ಭಗವಂತ ಬ್ರಹ್ಮದೇವರ ನಾಸಾಪುಟದಿಂದ, ಮೂಗಿನ ಹೊರಳೆಯಿಂದ ಹೊರಗೆ ಬರ್ತಾನೆ. ಅಂಗುಷ್ಟ ಗಾತ್ರದ ಪರಿಮಾಣದ ದೇವರು, ತೇಜೋಮೂರ್ತಿಯಾದವನು ಹೊರಗೆ ಬಂದಾಗ ಬೃಹತ್ ಗಾತ್ರವಾಗಿ ಬೆಳೀತಾನೆ. ಅವನೇ ಯಜ್ಞವರಾಹ, ಶ್ವೇತವರಾಹ ಅಂತ ಕರೀತಾರೆ. ಆ ಶ್ವೇತವರಾಹ ಭೂಮಿಯನ್ನು ಧರಿಸ್ತಾನೆ.
ಇದು ಒಂದು ಬಾರಿ. ಇನ್ನೊಂದು ಬಾರಿ ದಿತಿಪುತ್ರನಾದಂಥ ಹಿರಣ್ಯಾಕ್ಷ ಅವನು ಭೂಮಿಯನ್ನ ಅದರ ಕಕ್ಷೆಯಿಂದ ಕೆಳಗೆ ಬೀಳುವಂತೆ ಮಾಡಿ ಅದನ್ನ ಸಂಕಷ್ಟಕ್ಕೆ ಈಡುಪಡಿಸಬೇಕು ಅಂತ ಅಪಹಾರ ಮಾಡಬೇಕು ಅಂತ ಹೊರಟಾಗ ಮತ್ತೆ ಭಗವಂತನ ಅವತಾರ ಆಯಿತು. ವರಾಹ ರೂಪಿಯಾಗಿ ಶ್ಯಾಮ ಅಂದ್ರೆ ನೀಲವರ್ಣದ ವರಾಹನಾಗಿ ನೀಲವರಾಹನಾಗಿ ಬರ್ತಾನೆ. ಆವಾಗಲೂ ಭೂಮಿಯನ್ನು ಧರಿಸ್ತಾನೆ. ಹಾಗಾಗಿ ಭೂಮಿಯನ್ನ ಧರಿಸಿದವನು ಯಾರೋ ಅವನು ಮಹೀಭರ್ತ ಅಂತ ಹೇಳುವುದು. ಕೇವಲ ಭೂಮಿಯನ್ನ ಹೊತ್ತವನು ಮಾತ್ರ ಅಲ್ಲ, ಭೂಮಿಯನ್ನು ಹೊತ್ತವನಾದ್ದರಿಂದ ಮಹೀಭರ್ತ ಅನ್ನೋದು ಒಂದರ್ಥ. ಇನ್ನೊಂದರ್ಥ ಏನು ಅಂತಂದ್ರೆ, ಭೂಮಿ ಅಂದೇನು ತತ್ವ ಉಂಟು ಅದಕ್ಕೆ ಅಭಿಮಾನಿನಿಯಾಗಿ ಲಕ್ ಭೂದೇವಿಯರಿದ್ದಾರೆ. ಅವರು ದೇವತೆ, ಪೃಥ್ವಿ ತತ್ವದ ಅಭಿಮಾನ ದೇವತೆ ಅಂತ ಹೇಳ್ತೇವೆ ನಾವು. ಅವರು ಇಪ್ಪತ್ತೈದನೇ ಕಕ್ಷೆಯಲ್ಲಿ ಬರ್ತಾರೆ ಅಂತ. ಇಪ್ಪತ್ತೈದನೇ ಕಕ್ಷೆಯಲ್ಲಿ ಬರ್ತಕ್ಕಂತಹ ಭೂದೇವಿ ಅಂತ ಏನಿದ್ದಾರಲ್ಲ, ಲಕ್ಷ್ಮೀ ರೂಪ ಅಲ್ಲ ಇದು. ಮತ್ತೆ ಭೂತತ್ವಕ್ಕೆ ಪೃಥ್ವಿ ತತ್ವಕ್ಕೆ ಅಭಿಮಾನಿ ಯಾರಂಥವರು, ಅವರನ್ನ ತನ್ನ ಹೆಂಡತಿಯನ್ನಾಗಿ ಸ್ವೀಕಾರ ಮಾಡ್ತಾನೆ. ಯಾಕೆ ಅಂದ್ರೆ ಅವರ ಒಳಗೆ ಭೂದೇವಿ ಇರುವುದರಿಂದ, ಭೂದೇವಿ ಅವರ ಒಳಗಿರುವುದರಿಂದ, ಅವರ ಸನ್ನಿಧಾನ ಇರುವುದರಿಂದಾಗಿ ಈ ಭೂದೇವಿಯನ್ನ ಸ್ವೀಕಾರ ಮಾಡ್ತಾನೆ. ಹೀಗಾಗಿ ಮಹೀಭರ್ತ, ಮಹಿ ಅಂದ್ರೆ ಭೂಮಿ, ಭೂಮಿಗೆ ಅಂದ್ರೆ ಅವಾಂತರ ಅಭಿಮಾನಿಯಾರಂತಹ ದೇವತೆಗೂ ಕೂಡ ಅವನು ಗಂಡನಾಗಿದ್ದಾನೆ. ಆದ್ದರಿಂದ ಅವನು ಮಹೀಭರ್ತ. ಅಷ್ಟು ಮಾತ್ರ ಅಲ್ಲ, ಅವನು ಭೂಮಿಯನ್ನು ಧರಿಸಿಕೊಂಡಿರ್ತಾನೆ ಅಂತಂದ ಮಾತ್ರಕ್ಕೆ ಅಷ್ಟೇ ಅಲ್ಲ, ಅದನ್ನು ಪೋಷಣೆ ಮಾಡ. ಬಿಭರ್ತಿ ಅಂದ್ರೆ ಭರಿಸುವುದು, ಹೊರುವುದು ಅಂತ ಇಷ್ಟೇ ಅರ್ಥ ಅಲ್ಲ, ಪೋಷಿಸುವುದು ಅಂತ ಅರ್ಥ. ಈಗ ನಮ್ಮಲ್ಲಿದೆ ಆ ಪದ್ಧತಿ. ಗುರುಗಳ ಹತ್ರ ಬಂದು ಹುಡುಗರನ್ನು ಬಿಡ್ತಾರೆ, ವಿದ್ಯಾರ್ಥಿಗಳನ್ನು ಬಿಡ್ತಾರೆ. ಸ್ವಾಮಿ ಇವರನ್ನು ನೀವೇ ಹೊರಬೇಕು ಅಂತ. ಹೊರಬೇಕು ಅಂದ್ರೆ ಅರ್ಥ ಏನು? ಪೋಷಣೆ ಮಾಡಬೇಕು ಅಂತ ಅರ್ಥ. ಉತ್ತಮವಾದ ಅನ್ನ, ವಸ್ತ್ರ, ವಿದ್ಯೆ ಕೊಟ್ಟು ರಕ್ಷಣೆ ಮಾಡಬೇಕು ಅಂತ ಅರ್ಥ. ಹೀಗಾಗಿ ಪೋಷಿಸುವನು ಅಂತ ಅರ್ಥ. ಭೂಮಿಯನ್ನು ಸಂರಕ್ಷಣೆ ಮಾಡ್ತಾನೆ, ಚೆನ್ನಾಗಿ ಪೋಷಣೆ ಮಾಡ್ತಾನಾದ್ದರಿಂದ ಅವನು ಮಹೀಭರ್ತ ಅಂತ ಹೇಳ್ತಾರೆ. ಇದು ಕೇವಲ ಭೂಮಿಗೆ ಮಾತ್ರ ಅರ್ಥವೋ? ಇದು ಅಲ್ಲ. ಮಹಿ ಶಬ್ದಕ್ಕೆ ಎಲ್ಲವನ್ನು ಇಟ್ಟುಕೊಳ್ಬೇಕು ನಾವು. ಮಹಿ ಅಂತಂದ್ರೆ ಅರ್ಥ ಏನು? ಎಲ್ಲವೂ ಆಗ್ತದೆ. ಒಂದು ಭೂಮಿ ಅಂತಂದಾಗ ಭೂಮಿಯಲ್ಲಿ ಎಷ್ಟೆಷ್ಟು ವಸ್ತುಗಳು, ವ್ಯಕ್ತಿಗಳು ಅಂತಿರ್ತಾರೆ, ಎಲ್ಲವೂ ಸೇರಿಕೊಳ್ತದೆ. ಜೊತೆಗೆ ಚರಾಚರ ಪ್ರಪಂಚ ಎಲ್ಲವೂ ಸೇರಿಕೊಳ್ತದೆ. ಒಂದು ಭೂಮಿಯನ್ನು ಪ್ರಧಾನವಾಗಿ ಕೇಂದ್ರವನ್ನಾಗಿಸಿಕೊಂಡು ಅದರಿಂದ ಇಡೀ ಪ್ರಪಂಚವನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಬರ್ತದೆ. ಅಂತಹ ಮಹಿ ಸಮಗ್ರವಾದಂತಹ ಬ್ರಹ್ಮಾಂಡವನ್ನ ಅವನು ರಕ್ಷಣೆ ಮಾಡುವನಾದ್ದರಿಂದ, ಹೊತ್ತವನಾದ್ದರಿಂದ ಅವನನ್ನು ಮಹೀಭರ್ತ ಅಂತ ಕರೀತಾರೆ.
ಇನ್ನು ಮಹಿ ಅಂತಂದ್ರೆ ಮಹಿ ಭರ್ತ ಎರಡು ಅಂದೆ. ಮಹಿ ಭರ್ತ ಎಂಬಲ್ಲಿ ನಾವು ಹೇಗೆ ಮಾಡಬೇಕು ಅಂತಂದ್ರೆ ಮಹಿ ಅಂತ ಒಂದು ಶಬ್ದ, ಈ ಭರ್ತ ಅಂತ ಇನ್ನೊಂದು. ಮಹಿ ಅಂದ್ರೆ ಏನು? ಮಹಃ ಉತ್ಸವ, ವಿಶೇಷವಾದ ಉತ್ಸವ ಉಳ್ಳವನು ಯಾರೋ ಅವನು ಮಹಿ. ಮಹ ಉಳ್ಳವನು ಮಹಿ. ಮಹ ಅಂದ್ರೆ ಉತ್ಸವ, ಭಾರಿ ಉತ್ಸವ ಉಳ್ಳವನು, ವಿಶಿಷ್ಟವಾದ ಉತ್ಸಾಹವನ್ನ ಕೊಡುವಂಥ ಉತ್ಸಾಹ ಉತ್ಸವದಲ್ಲಿರುವವನು ಯಾವಾಗಲೂ ಕೂಡ. ದೇವರಿಗೆ ನಿತ್ಯೋತ್ಸವ ಅಂತ ಕರಿತೇವೆ ನಾವು. ಅಖಂಡವಾಗಿ ಅವನಿಗೆ ಉತ್ಸವ ಉಂಟು, ಒಂದು ದಿನ ಉತ್ಸವ ಇಲ್ಲ ಅಂತಿಲ್ಲ. ನಿಮಗೆ ಉದಾಹರಣೆ ಬೇಕು ಅಂದ್ರೆ ಸಾಮಾನ್ಯ ದೇವಸ್ಥಾನ ಮಠಗಳಲ್ಲಿ ಚಾತುರ್ಮಾಸ್ಯಕ್ಕೆ ಉತ್ಸವ ಇರುವುದಿಲ್ಲ, ಆಮೇಲೆ ಉತ್ಸವ ಅಂತ ಇರುತ್ತದೆ. ಅಂದ್ರೆ ವಿಹಿತವಾದದ್ದು ಕ್ರಮದಲ್ಲಿ ಕಾಲಕ್ಕೆ ತಕ್ಕಂತೆ ಅಂತ. ಆದರೆ ಶ್ರೀರಂಗದಲ್ಲಿ ದೇವರಿಗೆ ಮುನ್ನೂರ ಅರವತ್ತು ದಿವಸಗಳು ಉತ್ಸವ, ಒಂದೂ ದಿನವೂ ಉತ್ಸವ ಇಲ್ಲ ಅಂತ ಇಲ್ವೇ ಇಲ್ಲ. ತಿರುಪತಿಯಲ್ಲೂ ಹಾಗೆ ನಿತ್ಯ ಉತ್ಸವ ಅವನಿಗೆ, ನಿತ್ಯ ಕಲ್ಯಾಣ ಪಚ್ಚತೋರಣ ಅಂತಂತಾರೆ. ನಿತ್ಯ ಉತ್ಸವವೇ, ಉತ್ಸವ ಇಲ್ಲ ಅಂತ ಆಗುದಿಲ್ಲ. ಯಾಕೆಂದ್ರೆ ಅವನನ್ನ ನೆನೆದನೆ ಉತ್ಸವ ಅಂತ ಉಂಟು, ಅಂತ ಅವನಿಗೆ ಉತ್ಸವ ಇಲ್ಲದೆ ಇರ್ತದ. ಹೀಗೆ ಮಹಿ ಉತ್ಸವ ಉಳ್ಳವನಾದ್ದರಿಂದ ಅವನ ಮಹಿ ಅಂತ ಕರೀತಾರೆ. ಈ ಭರ್ತ ಅಂದ್ರೆ ಏನು? ಈ ಅಂದ್ರೆ ಮಹಾಲಕ್ಷ್ಮಿ. ಮಹಾಲಕ್ಷ್ಮೀ ದೇವಿಗೆ ಗಂಡನಾದವನು. ಭೂದೇವಿಯ ಒಳಗೆ ಭೂದೇವಿ ಎಂಬ ರೂಪ ಉಂಟು, ಅದಕ್ಕೆ ಅವರನ್ನು ಸ್ವೀಕಾರ ಮಾಡಿದ ಗಂಡನಾದವನು ಸರಿ. ಸಾಕ್ಷಾತ್ ಲಕ್ಷ್ಮೀ ದೇವಿಗೆನೆ ಅವನು ಗಂಡನಾಗಿದ್ದಾನೆ. ಭೂದೇವಿ, ಶ್ರೀದೇವಿ, ದುರ್ಗಾ ಅಂತ ಮೂರು ಪ್ರಧಾನ ರೂಪಗಳು, ಅನಂತ ರೂಪಗಳಿವೆ ಲಕ್ಷ್ಮೀದೇವಿಗೂ ಕೂಡ. ಅಂತಹ ಅನಂತ ರೂಪಿಣಿಯಾಗಿ ಇರುವಂತಹ ಲಕ್ಷ್ಮೀದೇವಿಗೆ ಅವನು ಭರ್ತ, ಗಂಡನಾದ್ದರಿಂದ ಅವನು ಮಹೀಭರ್ತ. ಇನ್ನೊಂದು, ಅವನು ಲಕ್ಷ್ಮೀದೇವಿಗೆ ಗಂಡನಾಗಿದ್ದಾನೆ ಅಂತ ಹೇಗೆ ಹೇಳ್ತೇವೋ ಹಾಗೆ ಈ ಹ್ರಸ್ವ ಇಕಾರಕ್ಕೆ ಕಾಮ ಅಂತ ಅರ್ಥ. ಕಾಮ ಅಂತಂದ್ರೆ ಅರ್ಥ ಏನು? ಆಸೆ. ಕಾಮಕ್ಕೆ ಅಭಿಮಾನಿ ಅಂತ ಮನ್ಮಥ ಅಂತಲೂ ಅರ್ಥ. ಅದಕ್ಕೆ ಈ ಈ ಭರ್ತ, ಕಾಮನಿಗೂ ಭರ್ತ, ಕಾಮನಿಗೆ ಯಜಮಾನನಾಗಿದ್ದಾನೆ ದೇವರು. ಯಜಮಾನ ಅಂದ್ರೇನು? ಹೇಳಿದ ಹಾಗೆ ನಡೆಸ್ಕೊಂಡು ಹೋಗ್ಬೇಕು ಅವರು, ಹಾಗೆ ನಿಯಮನೆ ಮಾಡುವನು ಅಂತ ಅರ್ಥ. ಕಾಮವನ್ನು ನಿಗ್ರಹಿಸುವನು ಅಂತ ಅರ್ಥ, ಕಾಮವನ್ನ ಗೆದ್ದವರು ಅಂತ ಅರ್ಥ. ಹೀಗಾಗಿ ಕಾಮನನ್ನ ತಾನು ಹೇಳದಂತಾಗಿರುವಂತೆ ಮಾಡುವ ಸಾಮರ್ಥ್ಯದವನನ್ನ ಈ ಭರ್ತ ಅಂದ್ರೆ ಕಾಮಸ್ವಾಮಿ ಅಂತ ಅರ್ಥ. ಈ ಅರ್ಥದಲ್ಲಿ ಮಹೀ ಭರ್ತ, ಅವನು ಉತ್ಸವವುಳ್ಳವನು, ಕಾಮವನ್ನ ತನ್ನ ಯಾಜಮಾನದಲ್ಲಿ ಇಟ್ಟುಕೊಂಡವನು, ತನ್ನ ಅಧೀನವಾಗಿ ಕಾಮನ್ನು ಇಟ್ಟುಕೊಂಡವನು ಅಂತ ಅರ್ಥ. ಹೀಗೆ ಮಹೀಭರ್ತ ಅಂತ ಚಿಂತನೆ ಮಾಡಬೇಕು ಅಂತ. ಈ ರೀತಿ ದೇವರು ಭೂಮಿಯನ್ನು ಧರಿಸಿದ್ದಾನೆ, ಸಮಗ್ರ ಭೂಮಂಡಲವನ್ನು ಧರಿಸಿದ್ದಾನೆ, ಬ್ರಹ್ಮಾಂಡವನ್ನು ಧರಿಸಿದ್ದಾನೆ, ಭೂದೇವಿನ ಧರಿಸಿದ್ದಾನೆ, ಲಕ್ಷ್ಮೀದೇವಿನ ಧರಿಸಿದ್ದಾನೆ, ಎಲ್ಲವೂ ಸರಿ. ಲಕ್ಷ್ಮೀದೇವಿಯನ್ನ ವಕ್ಷಸ್ಥಳದಲ್ಲಿ ಇಟ್ಟುಕೊಂಡ್ಬಿಟ್ಟಿದ್ದಾನೆ, ಹೀಗೆ ಧರಿಸಿಕೊಂಡಿದ್ದಾನೆ. ನಿತ್ಯ ಉತ್ಸವ ಅವನಿಗೆ, ಉತ್ಸಾಹಪೂರ್ಣನಾದಂಥವನು. ಕಾಮನನ್ನ ನಿಗ್ರಹಿಸುವ, ಕಾಮನ ನಿಗ್ರಹಿಸುವುದಂದ್ರೆ ಯಜಮಾನಲ್ಲಿ ಇಟ್ಟುಕೊಂಡವನು ಅಂತ ಅರ್ಥ, ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡವನು ಅಂತ ಅರ್ಥ. ಹೀಗೆ ದೇವರನ್ನ ಮಹೀಭರ್ತ ಅಂತ ಚಿಂತನೆ ಮಾಡಬೇಕು ಅಂದ್ರು. ಇದನ್ನೆಲ್ಲ ಉಪಾಸನೆ ಮಾಡದಂಥವರು ವಾಯುದೇವರು, ಶ್ರೀಮದಾಚಾರ್ಯರು, ಹನುಮಂತದೇವರು, ಭೀಮಸೇನ ದೇವರು. ನಿರಂತರ ಹೀಗೆ ಉಪಾಸನೆ ಮಾಡ್ತಿರ್ತಾರೆ. ಅದರ ಪರಿಣಾಮ ಅವರು ಮಹೀಭರ್ತರೆ. ಭೂಮಿಯನ್ನು ಧರಿಸಿದವನು ತಂದಾಗ ವರಾಹನಾಗಿ ಧರಿಸಿದ್ದಾನೆ ಅಂತ ಹೇಳ್ತೇವೋ, ಕೂರ್ಮನ ಕೂಡ ಧರಿಸಿದ್ದಾನೆ ದೇವರು. ವಿಷ್ಣು ಕೂರ್ಮ ಅಂತ ಹೇಳ್ತೇವಲ್ಲ, ಭಗವಂತ ಹೆತ್ತಿದ್ದಾನೆ. ಹಾಗೆ ಮಹೀಭರ್ತ ಅಂದ್ರೆ ಕೂರ್ಮನನ್ನು ಅರ್ಥ ಮಾಡ್ಬೋದು ನಾವು, ಮಾಡಬೇಕು ವಾಸ್ತವಿಕವಾಗಿ. ಮಹೀಭರ್ತ ಅಂದ್ರೆ ಕೂರ್ಮನ ಆಗ್ತಾನೆ. ದೇವರು ಹೇಗೆ ಭೂಮಿಯನ್ನು ಧರಿಸಿದ್ದಾನೋ, ಬ್ರಹ್ಮಾಂಡವನ್ನು ಹೊತ್ತಿದ್ದಾನೋ, ಹಾಗೆ ಮುಖ್ಯಪ್ರಾಣದೇವರು ಕೂಡ ದೇವರನ್ನ ಉಪಾಸನೆ ಮಾಡಿದ್ದಕ್ಕೆ ಅವರಿಗೂ ಸಾಮರ್ಥ್ಯ ಕೊಟ್ಟ ಭಗವಂತ. ಅವರು ಕೂಡ ಭೂಮಿಯನ್ನು ಎತ್ತುತ್ತಾರೆ, ಬ್ರಹ್ಮಾಂಡವನ್ನು ಹೊರತಾರೆ. ಆವ ಕಚ್ಚ ಪರುಪದಿಂದ ಲಂಡೋದಕದಿ ಓವಿಧರಿಸಿಯ ಶೇಷ ಮೂರುತಿಯನು ಆವವನ ಬಲ ಪಿಡಿದು ಹರಿಯ ಸುರರೈರವರು ಆವಾಯು ನಮ್ಮ ಕುಲಗುರು ರಾಯರು ಅಂತ ಶ್ರೀಪಾದರಾಜರು ವರ್ಣನೆ ಮಾಡ್ತಾರೆ. ಉಪನಿಷತ್ತಿನ ಮಾತರು. ಭಗವಂತನ ಪುಚ್ಛದಲ್ಲಿ ಆಶ್ರಯಿಸಿಕೊಂಡಿರುವವರು ಮುಖ್ಯ ಪ್ರಾಣದೇವರು, ವಾಯುಕುರ್ಮ. ವಿಷ್ಣು ಕೂರ್ಮದ ಆಶ್ರಯದಲ್ಲಿ ವಾಯುಕುರ್ಮ, ವಾಯುಕುರ್ಮದ ಆಶ್ರಯದಲ್ಲಿ ಶೇಷದೇವರಿದ್ದಾರೆ. ಅವರ ಸಹಸ್ರ ಪಣಗಳ ಪೈಕಿ ಒಂದು ಪಣದಲ್ಲಿ ಬ್ರಹ್ಮಾಂಡ ನಿಂತಿರುವುದು ಅಂತ, ಭೂಮಿ ನಿಂತಿದೆ ಅಂತ. ಹೀಗೆ ಶೇಷದೇವರಿಗೆ ಆಶ್ರಯ ಕೊಟ್ಟ ವಾಯುದೇವರು ಮಹೀಭರ್ತ ಆದರು. ಯಾರ ಮೂಲಕ? ಭಗವಂತನ ಅನುಗ್ರಹದಿಂದ ಮಹೀಭರ್ತ. ನಿತ್ಯ ಉತ್ಸವ ಮುಖ್ಯ ಪ್ರಾಣದೇವರಿಗೂ ಕೂಡ. ಮುಖ್ಯ ಪ್ರಾಣದೇವರು ನಿತ್ಯೋತ್ಸಾಹಿಗಳು ಭಗವಂತನ ಆರಾಧನೆಯಲ್ಲಿ. ಹಾಗೆ ಕಾಮವನ್ನ ಯಜಮಾನನ್ನಾಗಿ, ಕಾಮನಿಗೆ ಯಜಮಾನನಾದಂಥವರು. ಹೇಗೆ ಹೇಳ್ತೀರಿ? ಈ ಮಹಾಭಾರತ ಕಾಲದಲ್ಲಿ ಕತೆ ಗೊತ್ತು ನಿಮಗೆ. ಧರ್ಮರಾಜರ ಸಭೆಯಲ್ಲಿ ಧರ್ಮ ಶ್ರೇಷ್ಠವೋ ಅರ್ಥಶ್ರೇಷ್ಠವೋ ಕಾಮಶ್ರೇಷ್ಠವೋ ಅಂತ ಪ್ರಶ್ನೆ ಬರ್ತದೆ. ಧರ್ಮರಾಜರು ಧರ್ಮವೇ ಶ್ರೇಷ್ಠ ಅಂತಾರೆ, ಅರ್ಥವೇ ಶ್ರೇಷ್ಠ ಅಂತ ಅರ್ಜುನಾದಿಗಳು ಹೇಳ್ತಾರೆ. ಭೀಮಸೇನ್ ದೇವರು ಕಾಮಶ್ರೇಷ್ಠ ಅಂತಂತಾರೆ. ಯಾಕೆಂದ್ರೆ ಕಾಮ ಅಂದ್ರೆ ಆಸೆ, ಆಸೆ ಇಲ್ಲದೆ ಇದ್ರೆ ಧರ್ಮಾಚರಣೆ ಇಲ್ಲ. ದುಡ್ಡಿದ್ರೂ ಪ್ರಯೋಜನ ಆಗೋದಿಲ್ಲ. ಕಾಮ ಇದ್ದರೆ, ಆಸೆ ಇದ್ದರೆ, ಧರ್ಮವನ್ನಾಚರಿಸಬೇಕು ಅನ್ನುವ ಇಚ್ಛೆ ಇದ್ದರೆ ಮಾತ್ರ ಧರ್ಮಾನುಷ್ಠಾನ, ಜೊತೆಗೆ ಧರ್ಮಾನುಷ್ಠಾನಕ್ಕಂತೆ ಇರುವಂಥ ಅರ್ಥವು, ದುಡ್ಡು ಸಂಪತ್ತು ಸಾರ್ಥಕವಾಗ್ತದೆ. ದುಡ್ಡಿದ್ರೂ ಆಸೆ ಇಲ್ಲ ಅಂದ್ರೆ ಧರ್ಮ ನಡೆಯುವುದಿಲ್ಲ. ಹಾಗಾಗಿ ಧರ್ಮ ಮತ್ತು ಅರ್ಥಗಳ ಶ್ರೇಷ್ಠತೆ ಸಾರ್ಥಕತೆ ಬರಬೇಕು ಅಂದ್ರೆ ಜೊತೆಗೆ ಏನಿರಬೇಕು? ಕಾಮ, ಆಸೆ ಬೇಕೇ ಬೇಕು ಅಂತ ಅರ್ಥ. ಹಾಗಾಗಿ ಕಾಮವೇ ಶ್ರೇಷ್ಠ ಅಂತಂದು ಬಿಡ್ತಾರೆ. ದೇವರ ಉಪಾಸನೆ ಮಾಡುವ ಇಚ್ಛೆ ಇಲ್ಲ ಅಂದ್ರೆ ಎಲ್ಲಿಯ ಪಾಠ ಪ್ರವಚನ ಚಿಂತನೆಗಳಾಗ್ತದೆ ಹೇಳಿ? ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಮಗೆ ಆಸೆ ಬರಲಿಲ್ಲ ಅಂತಂದ್ರೆ ಅನುಷ್ಠಾನ ಇಲ್ಲ, ಯಾವುದೂ ಇಲ್ಲ ಅಂತ. ಹಾಗಾಗಿ ನಮಗೆ ಮೋಕ್ಷ ಬೇಕು ಅನ್ನೋದು ಆಸೆ, ಭಗವಂತ ಅನುಗ್ರಹ ಒಂದು ಆಸೆ, ಅದು ಬೇಕೇ ಬೇಕು. ಹಾಗಾಗಿ ಆಸೆ ಶ್ರೇಷ್ಠ ಅಂತಂತಾರೆ. ಹಾಗಾಗಿ ಕಾಮಕ್ಕೆ ಪ್ರಾಧಾನ್ಯವನ್ನು ಕೊಟ್ಟಂತಹ ಕಾಮದ ಯಜಮಾನನಾಗಿ ಕಾಮ ನಿಗ್ರಹವುಳ್ಳವರು ಭೀಮಸೇನ ದೇವರು, ಕಾಮ ನಿಗ್ರಹವನ್ನು ಹೊಂದಿದವರು ಹನುಮಂತ ದೇವರು, ಶ್ರೀಮದಾಚಾರ್ಯರು ಕಾಮ ನಿಗ್ರಹ ಹೊಂದಿದವರು. ಹೀಗಾಗಿ ಕಾಮವನ್ನೇ ಯಜಮಾನನನ್ನಾಗಿ, ಕಾಮನಿಗೆ ಯಜಮಾನನಾಗಿದ್ದವರು, ಕಾಮನನ್ನ ಯಜಮಾನ ಅಲ್ಲ, ಕಾಮನಿಗೆ ಯಜಮಾನನಾಗಿದ್ದಂಥವರು ಶ್ರೀಮದಾಚಾರ್ಯರು, ವಾಯುದೇವರು ಅಂತ. ಯಾಕೆ ಇದನ್ನು ಹೇಳಿದೆ ಅಂದ್ರೆ, ಮಹೀಭರ್ತ ಶಾಸ್ತ್ರ ಹೇಳುವ ಪ್ರಕಾರ ಭೂಮಿಯನ್ನ ಧರಿಸಿದ ಭಗವಂತನನ್ನ ಉಪಾಸನೆ ಮಾಡೋದಕ್ಕೆ, ಮಹೀಭರ್ತ ಅಂತ ಉಪಾಸನೆ ಮಾಡೋದಕ್ಕೆ ಮುಖ್ಯ ಪ್ರಾಣದೇವರಿಗೆ ಆ ಸಾಮರ್ಥ್ಯ ಬಂತು. ಆ ರೀತಿ ಮುಖ್ಯ ಪ್ರಾಣದೇವರು ಮಹೀಭರ್ತ ಅವರು ನಿತ್ಯೋತ್ಸಾಹಿಗಳಾಗಿ ಕಾಮವನ್ನು ತನ್ನ ಅಧೀನದಲ್ಲಿಟ್ಟುಕೊಳ್ತಾರೆ ಅಂತ. ಈ ದೃಷ್ಟಿಯಲ್ಲಿ ಮಹೀಭರ್ತ ಶಬ್ದ ಭಗವಂತನಿಗೂ ವಾಯುದೇವರಿಗೂ ಅನ್ವಯವಾಗುವ ಹಾಗೆ ಚಿಂತನೆ ಮಾಡ್ತಾ ಉಪಾಸನೆ ಮಾಡೋದಕ್ಕೆ ಏನಾಗ್ತದೆ ಅಂದರೆ, ನಮಗೂ ನಮ್ಮ ನಮ್ಮ ಯೋಗ್ಯತೆ ಪ್ರಕಾರ ಕೊಡುತ್ತಾರೆ. ಹೇಗೆ? ಅದಕ್ಕೆ ಉದಾಹರಣೆ ನನ್ನ ಗುರುಗಳು ಶ್ರೀಮದಾಚಾರ್ಯರ ದಯದಿಂದ ಅವರು ಒಂದು ಮಠಕ್ಕೆ ಆಶ್ರಮ ಆಯಿತು, ಸ್ವಾಮಿಗಳಾದರೂ ಅಷ್ಟೇ ಅಲ್ಲ, ಎರಡು ಮಠಕ್ಕೆ ಆಶ್ರಮ ಆಯಿತು, ಅದು ದೊಡ್ಡ ವಿಷಯ ಅಲ್ಲ. ಆದರೆ ಮಠಕ್ಕೆ ಆಶ್ರಮ ಆಗೋದು ದೊಡ್ಡ ವಿಷಯ ಅಲ್ಲ. ಮಹೀಭರ್ತ ಮಹೀ ಮಹೀಭರ್ತ ಭೂಮಿಯನ್ನು ಧರಿಸಿದವನು, ಭೂಮಿಯನ್ನು ಪೋಷಣೆ ಮಾಡಿದವನು. ಏನು ಹಾಗಂದ್ರೆ ಭೂಮಿ ಅಂತಂದು ಕೂಡಲೇ ಭೂಮಿ ಅಂತ ಎಷ್ಟೇ ಅರ್ಥ ಅಲ್ಲ, ಭೂಮಿಯಲ್ಲಿರ್ತಕ್ಕಂತಹ ನಿತ್ಯೋತ್ಸಾಹಿಗಳಾದಂತಹ ಶಾಸ್ತ್ರ ಪಾಠ ಪ್ರವಚನ ಮಾಡುವಂತಹ ಜನರನ್ನ ಅವರನ್ನ ಭರಣಿಸುವುದು, ಅವರನ್ನ ಪೋಷಣೆ ಮಾಡುವುದು. ಅಂದ್ರೆ ಅರ್ಥ ಏನು? ವಿದ್ವಾಂಸರನ್ನ, ವೈದಿಕರನ್ನ, ಧರ್ಮ ನಿಷ್ಠರನ್ನ ಪೋಷಣೆ ಮಾಡುವುದು, ಅವರ ಸಂಕಷ್ಟ ಪರಿಹಾರ ಮಾಡುವುದು, ಆ ಕೆಲಸ ಮಾಡುವುದು. ನಮ್ಮ ಗುರುಗಳು ಸದಾಚಾರ ಅಭಿವೃದ್ಧಿ ಅಂತ ಒಂದು ಟ್ರಸ್ಟ್ ಮಾಡಿದ್ರು. ಸದಾಚಾರ ಅಭಿವೃದ್ಧಿ ಸೇವಾ ಟ್ರಸ್ಟ್ ಅಂತ ಮಾಡಿದ್ರು. ಕೊನೆಗದು ಧರ್ಮ ಪರಿಪಾಲನಾ, ಸನಾತನ ಧರ್ಮ ಪರಿಪಾಲನಾ ಟ್ರಸ್ಟ್ ಅಂತ ಅದು ಪರಿವರ್ತನೆ ಆಯಿತು. ಅದರ ಉದ್ದೇಶ ಏನು ಅಂದರೆ, ಮಾಧ್ವ ಸಮಾಜದಲ್ಲಿ ಎಲ್ಲರೂ ವೈದಿಕರಾಗಿ ಶುದ್ಧ ಧರ್ಮನಿಷ್ಠರಾಗಿರಬೇಕು ಅಂತ ಅದಕ್ಕೆ ಪ್ರಚೋದನೆ ಮಾಡುವಂಥ ವಿದ್ವಾಂಸರನ್ನ ಪೋಷಣೆ ಮಾಡುವುದು ಉದ್ದೇಶ ಅವರಿಗೆ. ಎಲ್ಲ ವಿದ್ವಾಂಸರಿಗೂ ಕೈ ತುಂಬ ಸಂಬಳ ಕೊಟ್ಟು ಹೊಟ್ಟೆ ತುಂಬ ಅವರು ಜೀವನ ಆರಾಮವಾಗಿ ಜೀವನ ಮಾಡ್ತಾ ಧರ್ಮ ಸಾಧನೆ ಮಾಡಬೇಕು ಅಂತ ಅದಕ್ಕಾಗಿ ಅವರು ಪ್ರಯತ್ನ ಪಟ್ಟವರು. ಅಂದರೆ ಇಡೀ ಭೂಮಿಯಲ್ಲಿರ್ತಕ್ಕಂಥ ಎಲ್ಲರಿಗೂ ಪೋಷಣೆ ಮಾಡಬೇಕು ಅಂತ ಆ ರೀತಿ ಅನುಸಂಧಾನ ಬಂದದ್ದು ಯಾಕೆ ಅವರಿಗೆ ಅಂದರೆ, ಅವರ ಗುರು ವಿದ್ಯಾ ಗುರುಗಳಾದಂಥ ಶ್ರೀ ಶ್ರೀ ಸತ್ಯಧ್ಯಾನತೀರ್ಥ ಶ್ರೀಪಾದರು ಹಾಕಿಕೊಟ್ಟ ಮಾರ್ಗ. ವಿದ್ವಾಂಸರ ಪೋಷಣೆ ಮಾಡಬೇಕು, ತನ್ಮೂಲಕ ಸಮಾಜದ ಪೋಷಣೆ ಆಗುತ್ತೆ ಅಂತ ಧರ್ಮ ಮಾರ್ಗದಲ್ಲಿ. ಹೀಗಾಗಿ ಮಹೀಭರ್ತ ಭೂಮಿಯನ್ನ, ಭೂಮಿಯಲ್ಲಿದ್ದ ಧರ್ಮವನ್ನ ರಕ್ಷಣೆ ಮಾಡಬೇಕು ಅಂತ. ಇನ್ನೊಂದು ಅರ್ಥದಲ್ಲಿ ಮಹಾ ಶ ಉತ್ಸಾಹ, ನಿರಂತರ ಉತ್ಸಾಹ ಅವರಿಗೆ. ಶಾಸ್ತ್ರ ಪಾಠ ಪ್ರವಚನ ಅಂದ್ರೆ ನಿರಂತರ ಉತ್ಸಾಹ ಅವರಿಗೆ, ಬೇಸರ ಅಂತ ಆಗ್ತಾನೆ ಇರಲಿಲ್ಲ. ಮೈಸೂರಲ್ಲಿ ಒಬ್ಬ ಶ್ರೀವೈಷ್ಣವ ಮಠದಲ್ಲಿ ಪ್ರವಚನ ಇದು ವಾಕ್ಯಾರ್ಥ ಪ್ರಾರಂಭ ಆಯಿತು. ಬೆಳಿಗ್ಗೆ ಪ್ರಾರಂಭ ಆಗಿದ್ದು ಮಧ್ಯಾಹ್ನ ತನಕ ಆಗ್ತಾನೆ ಇತ್ತು, ನಿಲ್ಲಿಸ್ಲೇ ಇಲ್ಲ. ಯಾಕೆಂದ್ರೆ ತತ್ವ ನಿರ್ಣಯ ಆಗೋ ತನಕ ಬಿಡ್ಲಿಕ್ಕೆ ಬರುವುದಿಲ್ಲ, ಅಷ್ಟು ಉತ್ಸಾಹ ಸ್ವಾಮಿಗಳಿಗೆ. ಸಾಯಂಕಾಲ ಆಗ್ತಾ ಇದೆ, ಪೂಜೆ ಆಗಬೇಕು, ಮತ್ತೆ ಪ್ರಸಾದ ಆಗ್ಬೇಕು ಎಲ್ರಿಗೂ ಅಂತಂದ್ರೆ, ಯಾವಾಗ ವಾಕ್ಯಾರ್ಥ ನಿಷ್ಕರ್ಷ ಆಗಿ ನಿರ್ಣಯ ಆಯ್ತೋ, ಶ್ರೀಮದಾಚಾರ ಸಿದ್ಧಾಂತಕ್ಕೆ ಜಯ ಬಂದಿತೋ, ತಕ್ಷಣವೇ ಉತ್ಸಾಹದಲ್ಲಿ ಸ್ನಾನ ಮಾಡಿದ್ರು. ಮುಕ್ಕಾಲು ಗಂಟೆಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಕೊಟ್ಟು ಬಿಟ್ರು, ಎಲ್ಲರೂ ಊಟ ಮಾಡಿ ಅಂತ. ಅಂದ್ರೆ ಅಷ್ಟು ಉತ್ಸಾಹ. ಅಹೋಬಲ ಮಠ ಚೆನ್ನೈಯಲ್ಲಿ ಪಾರ್ಥಸಾರಥಿ ದೇವಸ್ಥಾನ ಪಕ್ಕದಲ್ಲಿ ಅಹೋಬಲ ಮಠ ಇದೆ. ಅವರು ಸ್ವಾಮಿಗೆ ಬರ್ಲಿಕ್ಕೆ ಹೇಳಿದ್ರು. ಸ್ವಾಮಿ ಹೋಗಿದ್ರಲ್ಲಿ, ದೊಡ್ಡವರು ಚಿಕ್ಕವರು ಎಲ್ಲ ಹೋಗಿದ್ವಿ. ಅವರ ಮಠದಲ್ಲಿ ಒಂದು ಕ್ರಮ ಏನು ಅಂತಂದ್ರೆ, ಇನ್ನೊಂದು ಮಠದವರಿಗೆ ಆಶ್ರ ಅವರು ಆಸನ ಹಾಕಲ್ಲ ಅಂತ, ಸಮಾನ ಆಸನ ಆಗಬಾರ್ದು ಅಂತ ಒಂದು ನಿಯಮ ಅಂತ. ನಮ್ಮ ಗುರು ನಿಂತೇ ಮಾತಾಡಿದ್ರು, ನಿಂತೇ ಮಾತಾಡಿದ್ರು. ವಯಸ್ಸಾಗಿತ್ತು, ಕೊನೆಗೆ ಕೂಡಿಸಿದ್ರು ಅವರನ್ನ. ಎಷ್ಟೊತ್ತು ನಿಂತಿದ್ರು ಅಷ್ಟೊತ್ತು ವಾಕ್ಯಾರ್ಥ ನಡೀತಾನೆ ಇತ್ತು. ಅಂದ್ರೆ ಉತ್ಸಾಹ. ವಯಸ್ಸಾಗಿದೆ, ಬಗ್ಗಿದೆ, ಆದರೂ ದೇಹ ಬಗ್ಗಿದ್ರು ಕೂಡ ಮನಸ್ಸು ಮಾತ್ರ ಬಗ್ಗಿರ್ಲಿಲ್ಲ, ನಿರಂತರ ಉತ್ಸಾಹ. ಹಾಗೆ ಈ ಭರ್ತ ಕಾಮನಿಗೆ ಯಜಮಾನರಾಗಿರುವುದು ಅಂದ್ರೆ ಕಾಮವನ್ನು ನಿಗ್ರಹಿಸುವ ಸಾಮರ್ಥ್ಯ, ಕಾಮದ ಲೋಲುಪತೆಗೆ, ಕಾಮದ ಆಸ ಆಕರ್ಷಣೆಗೆ ಒಳಗಾಗದಂಥ ಜನ, ಎಂದಿಗೂ ಆ ರೀತಿ ಪ್ರವೃತ್ತಿ ಮಾಡದವರಲ್ಲ. ಶುದ್ಧವಾದ ಎಪ್ಪತ್ತೈದು ವರ್ಷದ ಸನ್ಯಾಸ ಜೀವನ ನಡೆಸಿದಂಥವ್ರು, ನಿರ್ದಿಷ್ಟವಾದ ಸನ್ಯಾಸ ಜೀವನ, ಒಂದು ಕೊಂಕು ಒಂದು ಕಳಂಕ ಕೂಡ ಅವಕಾಶ ಇಲ್ಲ, ಆ ರೀತಿ ಜೀವನ ಮಾಡಿದವರು. ಯಾಕೆ? ಈ ಭರ್ತ ಕಾಮವನ್ನ ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಭಗವಂತ ಅಂತ ಉಪಾಸನೆ ಮಾಡಿದ್ದಕ್ಕೆ ದೇವರು ಅವರಿಗೂ ಅವಕಾಶ ಕೊಟ್ಟ, ಶುದ್ಧ ಸನ್ಯಾಸ ಜೀವನವನ್ನು ಮಾಡಿದಂಥವರು. ಹೀಗಾಗಿ ಮಹೀಭರ್ತ ಅಂತ ಉಪಾಸನೆ ಮಾಡಿದರೆ ನಮಗೂ ನಿತ್ಯೋತ್ಸಾಹ, ಭೂಮಂಡಲವನ್ನು ಆಳುವ ಸಾಮರ್ಥ್ಯ ಬೇಡ. ನಮ್ಮಲ್ಲಿ ಒಂದು ಗಾದೆ ಇದೆ, ಆ ಸುಧಾವಾ ಪಠನೀಯ ವಸುಧಾವಾ ಪಾಲನೀಯ ಅಂತ. ವಸುಧೆಯನ್ನ ಪಾಲನೆ ಮಾಡೋದಿಕ್ಕಾದ ಸುಧಾ ಪಠನ ಮಾಡಬೇಕು ಅಂತ. ಹಾಗೆ ಅರ್ಥ ಅಲ್ಲ, ಸುಧಾ ಪಠನ ಮಾಡಿದರೆ ವಸುಧೆ ಪಾಲನಷ್ಟು, ವಸುಧಾ ಭೂಮಿನ ಆಳುವಷ್ಟು ಸಾಮರ್ಥ್ಯ ಬರ್ತದೆ ಅಂತ. ಎಲ್ಲ ಗುರುಗಳು ಹಾಗೆ ಆಗಿದ್ದಾರೆ. ಟೀಕಾಕಾರರು, ವ್ಯಾಸರಾಜರು, ವಾದಿರಾಜರು, ವಿಜೇಂದ್ರ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು, ರಘುತ್ತಮ ಸ್ವಾಮಿಗಳು ಎಲ್ಲರೂ ಹಾಗೆ. ಯಾರ್ಯಾರು ನ್ಯಾಯಸುಧೆಯನ್ನು ಚೆನ್ನಾಗಿ ಅಧ್ಯಯನ ಮಾಡ್ತಾರೋ ಅವರು ಭೂಮಂಡಲವನ್ನ, ದೇಶವನ್ನು ಆಳುವ ಸಾಮರ್ಥ್ಯ ಅವರು ಬಂದೇ ಬರ್ತದೆ. ಅದು ಸಾಕ್ಷಿ ಇದೆಲ್ಲ. ಹಾಗಾಗಿ ನಿರಂತರ ಸುಧಾ ಪಾಠಾದಿಗಳನ್ನು ಮಾಡಿಕೊಂಡು ವಸುಧಾ ಪಾಲನೆಗಿಂತ ಹೆಚ್ಚು ಸಾಮರ್ಥ್ಯವನ್ನು ಹೊಂದಿದವರಾದ್ದರಿಂದ ಮಹೀಭರ್ತ ಎಂಬ ಅನುಸಂಧಾನಕ್ಕೆ ಅವರು ಪಾತ್ರರಾಗ್ತಾರೆ. ಒಟ್ಟಿನಲ್ಲಿ ಹರಿವಾಯು ಗುರು ಸ್ಮರಣೆಯಿಂದ ಉತ್ತಮವಾದಂತಹ ಯೋಗ್ಯತೆ, ಸಾಧನ ಶಕ್ತಿ ಫಲ ಬರುತ್ತೆ ಸಾಕ್ಷಿಯಾಗಿದ್ದಾರೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣ ಮತ್ತು ಮಧ್ವೇಶಾರ್ಪಣ.